పుట్టి పెరిగిందంతా కర్ణాటక, నేను పుట్టి పెరిగిందంతా చిత్తూరు. నాకు ఓ అంటే కూడా ఆ అంటే కూడా కన్నడ రాదు. మా ఇంటి ఆయన కర్ణాటక బిడ్డే పెళ్లి చేసుకోవాలని నన్ను వచ్చి చూసి చేసుకున్నారు. చేసుకొని ఆయనే ఆయనతో సమానంగా నన్ను అన్ని జాగాలు పిలుచుకొని పోయి
ಹೇಳಿ ಕನ್ನಡನೇ.
ఆయన ಎಲ್ಲ ಜಾಗ ಕರ್ಕೊಂಡು ಹೋಗಿ ಹೆಂಡತಿಗೂ ಸಮಾನ ಅಂತ ಅವ್ರ ಜೊತೆಯಲ್ಲಿ ಕನ್ನಡ ಬರಲ್ಲ. ಯಡಿಯೂರಪ್ಪ ಅಂತ ತೆಲುಗು ಮಾತಾಡ್ತಾ ಇದ್ದೆ. ಇದು ಶೋಭಾ ಕರಂದ್ಲಾಜೆ ಎಲ್ಲಾದ್ರೂ ತೆಲುಗು, ನನ್ಗೇನು ಬರಲ್ಲ. ಅನಂತ್ ಕುಮಾರ್ ಅವರು ಕೂಡ ಅಷ್ಟೇ, ತಂಗಿ ಅಂತ ಮಾತಾಡ್ತಾ ಇದ್ರು. ಯಡಿಯೂರಪ್ಪನವರು ಅಷ್ಟೇ, ಅವ್ರ ಮಕ್ಕಳು ಅಷ್ಟೇ, ಅವ್ರ ಮಗಳು ಅವ್ರ ಮಗನೂ ನಮ್ಮ ಮನೇಲಿ ಬಂದು ಇದ್ದಿದ್ದಾರೆ. ಸಮಾನವಾಗಿ ನೋಡ್ತಾ ಇದ್ರು ನನ್ನನ್ನು. ಎಲ್ಲಿ ಹೋದ್ರೆ ಹೆಂಡತಿ ಇಲ್ಲ ಅಂತ ಕರ್ಕೊಂಡು ಹೋಗ್ಲ, ಯಾರು ಅವ್ರ ಹೆಂಡತಿನ ಕರ್ಕೊಂಡು ಬರಲ್ಲ. ಆದ್ರೆ ನಮ್ಮ ಮನೇಲಿ ಧೈರ್ಯ ಮಾಡಿ ಬಂದ್ರು. ನನ್ಗೆ ಅದರಿಂದ ಕನ್ನಡ ಬಂತು. ರಾಜಕೀಯ ಅಂದ್ರೆ ಏನು ಎಲ್ಲ ನಾನು ಸೆನ್ಸಾರ್ ಬೋರ್ಡ್ ಮೆಂಬರ್ ಮಾಡಿದ್ರು. ಅದು ಇವರಿಂದಾನೆ ಎಲ್ಲ ಆಗಿದ್ದೆಲ್ಲ ಇವರಿಂದ. ನನಗೆ ಹೆಸರು ಬಂದಿದ್ದು ಇವರಿಂದ. ಆದ್ರೆ ನಾನು ನಮ್ಮ ಮನೇಲಿ ಅಡ್ಡಿ ಮಾಡಲ್ಲ, ಎಲ್ಲರೂ ಕಳಿಸ್ತಾ ಇದ್ದೆ. ಆವಾಗ ತಾಳಿ ಕಟ್ಟೋ ದಿವಸ ಇಂದ ಇಲ್ಲಿವರೆಗೂ ದೇಶಕ್ಕೆ ಇರ್ತಾರೆ. ಬೇಕಾದ್ರೆ ಮನೆ, ಮಕ್ಕಳು, ಹೆಂಡತಿ ಎಲ್ಲ ಬಿಟ್ಬಿಟ್ಟು ಹೋಗ್ತಾರೆ. ಎಷ್ಟು ಕರ್ಫ್ಯೂ ಆದ್ರೂ ಬರ್ಲಿ, ಗಲಾಟೆ ಆಗ್ಲಿ, ಸ್ಟ್ರೈಕ್ ಆಗ್ಲಿ, ಅಯೋಧ್ಯೆಗೆ ನಾನು ನಮ್ಮ ಚಿಕ್ಕ ಮಗ ವೈಷ್ಣವರಾಮ್ ಅಂತ 8 ತಿಂಗಳು ಪ್ರೆಗ್ನೆಂಟ್ ಬಿಟ್ಬಿಟ್ಟು ಹೋಗಿದ್ದಾರೆ. ನಮ್ಮಮ್ಮ ಬಂದು ನನ್ನ ಜೊತೆಯಲ್ಲಿ ಇದ್ದು ಅವರ ಆದರಣೆ ಕೊಟ್ಟು, ಏನಾಗಿದೆ, ಫೋನ್ಗಳಿಲ್ಲ, ಏನಿಲ್ಲ, ಎಲ್ಲ ಕಟ್ಟು, ಟಿವಿ ಕಟ್ಟು, ಎಲ್ಲ ಕಟ್ಟು, ಅವ್ರು ಬರೋವರೆಗೂ ಪ್ರಾಣ ಕೈಯಲ್ಲಿ ಇಟ್ಕೊಂಡು ನೋಡಿದ್ವಿ. ಅದಕ್ಕೆ ನನ್ನ ಮಗನಿಗೆ ವೈಷ್ಣವ ರಾಮ್ ಅಂತ ಹೇಳಿದ್ದಾರೆ. ಅಯೋಧ್ಯೆಗೆ ಹೋದ್ರು, ಜಮ್ಮುಗೆ ಹೋದ್ರು, ಅಲ್ಲಿ ಫ್ಲಾಗ್ ಇದು ಮಾಡ್ಬಿಟ್ಟು ಬಂದ್ರು. ಅಯೋಧ್ಯದಲ್ಲೆಲ್ಲ ಇದು ಮಾಡ್ತು. ನಾವು ಅಯೋಧ್ಯೆಗೂ ಹೋಗಿ ಎಲ್ಲ ಮನೆ ಮನೆಗೆ ಹೋಗಿ ಕಲೆಕ್ಷನ್ಸ್ ಮಾಡಿ ಎಲ್ಲ ಕೊಟ್ಟಿದ್ವಿ. ಆಮೇಲೆ ನಾನು ಹತ್ರ ಇವರು ವಾಜಪೇಯಿನೂ ನೋಡಿದ್ದೀನಿ, ಎಲ್.ಕೆ. ಅಡ್ವಾಣಿ ನೋಡಿದ್ದೀನಿ, ಎಲ್ಲರೂ ನೋಡಿದ್ದೀನಿ. ಅವರೆಲ್ಲ ನಮ್ಮ ಮನೆಗೂ ಬಂದಿದ್ದಾರೆ. ಆದ್ರೆ ನನ್ಗೆ ಅಷ್ಟು ಗೊತ್ತಿಲ್ಲ. ಮೋದಿ ಅವ್ರ ಜೊತೆಲೇ ಇದ್ದಿದ್ದೀನಿ ನಾನು ಏಕತಾ ಯಾತ್ರೆಗೆ ಹೋದಾಗ. ಮೋದಿ ಅಂತ ಗೊತ್ತಿಲ್ಲ, ಅವ್ರ ಹತ್ರ ಇದೆ. ಯಾಕಂದ್ರೆ ನಮ್ಗೆ ಫುಡ್ ಇನ್ಚಾರ್ಜ್ ಕೊಟ್ಟಿದ್ರು. ನಾವು ತಿಂದು ಟೇಸ್ಟ್ ಮಾಡಿ ಆಮೇಲೆ ಇವ್ರಿಗೆಲ್ಲ ಕೊಡೋದು, ಮುರಳಿ ಮನೋಹರ್ ಜೋಶಿ ಅವ್ರಿಗೆಲ್ಲ ಕೊಟ್ಟು ನಾವು ತಿಂದ್ಮೇಲೆ ಅವ್ರು ಕೊಡೋದು. ಫುಡ್ ಇನ್ಸ್ಪೆಕ್ಷನ್ ನಮಗೆ ಇಬ್ಬರಿಗೆ ಕೊಟ್ಟಿದ್ರು. ಜವಾಬ್ದಾರಿ ಫುಲ್ ಎಲ್ಲ ಮಾಡಿದ್ವಿ. ಎಲ್ಲ ಬಂದು ರಾಯಚೂರು, ಆಂಧ್ರ ಬಾರ್ಡ್ರು ಬಿಟ್ಬಿಟ್ಟು ಆಮೇಲೆ ನಾವು ಬಂದ್ವಿ. ನಮ್ಮ ಮನೆಯವ್ರು ಇಲ್ಲ ಅಂದ್ರೆ ನಾನಿಲ್ಲ, ನಾನಿಲ್ಲ ಅಂದ್ರೆ ಅವರಿಲ್ಲ. ಆ ಥರ ನಾವಿದ್ದೀವಿ. ಇದುವರೆಗೂ ಸಂತೋಷವಾಗಿ ಎಲ್ಲ ಇದ್ದೀವಿ. ತುಂಬಾ ಇಂಥ ಗಂಡ ಸಿಕ್ಕೋದು ಯಾರಿಗೂ ಇಲ್ಲ. ನಾನು ತೆಲುಗು ಮಾಡ್ತೀವಿ, ಅಷ್ಟು ಚೆನ್ನಾಗಿ ನೋಡ್ಕೊಂತಾರೆ ನನ್ನನ್ನು. ಯಾವತ್ತೂ ತವ್ರ ಮನೆಗೆ ಹೋಗ್ತೀಯಾ ಹೋಗು, ಬರ್ತೀಯಾ ಬಾ, ಏನು ಅಡ್ಡಿ ಮಾಡಿಲ್ಲ. ಅಷ್ಟು ಸಂತೋಷ. ನಾನು ಮೋದಿನ ನಾನು ನೋಡ್ಬೇಕು ಅಂತ ತುಂಬಾ ಆಸೆ ಪಟ್ಟೆ. ಆಮೇಲೆ ದೇವ್ರ ದಯೆಯಿಂದ ಅವರು ಇದು ಇಂಟರ್ವ್ಯೂ ಸಿಕ್ತು. 10 ನಿಮಿಷ ಅವ್ರ ಜೊತೆಲಿದ್ದು, ನನಗೆ ಹಿಂದಿ ಬರಲ್ಲ, ತಿರುಪತಿನಲ್ಲಿ ಹೋಗಿ ದೇವ್ರು ನೋಡ್ತೀನಿ ನೋಡು, ಆ ಥರ ಮೋದಿ ನೋಡ್ಕೊಂಡಿದ್ದೆ. ಇವ್ರಂತ ರಾಮ್ ಕೊಟ್ಟು ಬುಕ್ ಕೊಟ್ಟು ಏನಮ್ಮ ಅಂದ್ರು, ನೀವು ರಾಮ್ ನಾಮ ಬರೀರಿ, ಅಯೋಧ್ಯೆ ಫಿನಿಶ್ ಆಗುತ್ತೆ ಅಂತ ಹೇಳ್ಕೊಟ್ಟೆ. ಇವ್ರು ಹಿಂದಿನಲ್ಲಿ ಹೇಳ್ಕೊಟ್ರು. ಅಷ್ಟು ಸಂತೋಷ ಆಯ್ತು ಮೋದಿ ನೋಡಿ. ನನಗೆ ನಿಜವಾಗಿ ತಿರುಪತಿ ದೇವ್ರನ್ನ ಹೆಂಗ್ ನೋಡ್ನೋ ಹಂಗ್ ನೋಡ್ತಿದ್ದೆ ಮೋದಿ ಅವ್ರನ್ನ. ನಾನೇನೋ ತಪ್ಪಾಗಿ ಮಾತಾಡಿದ್ರೆ ಏನು ಬೇಜಾರು ಮಾಡ್ಕೊಂಡು ಎಲ್ಲ ಕ್ಷಮಿಸಿ.
ಇಲ್ಲ, ತಪ್ಪೇನಿದೆ ಅದರಲ್ಲಿ?
ಇವಾಗ ಇರೋರು ಮಸ್ತ್.
ಸರ್,
ಅಂತಮ್ಮನ ಹಿಂದೆ ಬಾ.
ಒಂದ್ ನಿಮಿಷ ಹಿಂದ್ಗಡೆ ಬನ್ನಿ. ಹಿಂದ್ಗಡೆ ಇಲ್ಲ, ಇಲ್ಲ, ಇಲ್ಲಿ ಬಿಡಿ. ಹಿಂದ್ಗಡೆ ಇಲ್ಲಿ ಬಿಡಿ ಎಲ್ರು. శంకరన్న కొంచెం అట్లుండన్న, అందరూ వస్తా.
ಸತೀಶ್ ಸರ್, ಸ್ವಲ್ಪ ತಿಳಿಸಿ ಸತೀಶ್ ಸರ್, ಜಾಸ್ತಿ ಆಗೋಯ್ತು ಲಾಸ್ಟ್ ಟೈಮ್. ಸ್ವೀಟ್ ಜಾಸ್ತಿ ಆಗೋಯ್ತು ಅದಕ್ಕೆ.
ನಾನು ಎರಡು ಮಾತು ಮಾತಾಡ್ತೀನಿ.
ಮೈಕ್ ಕೊಡಿ ಅಕ್ಕ, ಮೈಕ್.